Ex president of this institution.
ನಿಮ್ಮ ಸಂಸ್ಥೆ ಶುರುವಾಗಿ ಎಷ್ಟು ವರ್ಷ ಆಯ್ತು ಸರ್?
ಸಂಸ್ಥೆ ಪ್ರಾರಂಭವಾಗಿ 25 ವರ್ಷ ಆಯಿತು.
ಮೊದಲು ಯಾರು ಅಧ್ಯಕ್ಷ ಆಗಿದ್ದರು ಸರ್?
ಹಾಂ, ಮೊದಲು ಪ್ರಾರಂಭದಿಂದ, ಪ್ರಾರಂಭನೇ 2000ರಲ್ಲಿ ಆಯಿತು ಸರ್.
ಯಾರು ಅಧ್ಯಕ್ಷ? ಅವಾಗ ಯಾರಿದ್ರು ಅಧ್ಯಕ್ಷರಾಗಿ?
ಅಧ್ಯಕ್ಷರು ಶಂಕರಮೂರ್ತಿ ಅಂತ ಹೇಳ್ಬಿಟ್ಟು ಅಧ್ಯಕ್ಷರಾಗಿದ್ದರು.
ನೀವು ಎಷ್ಟನೇ ಅಧ್ಯಕ್ಷತೆಗೆ?
ನಾನು ಎರಡನೇ ಅಧ್ಯಕ್ಷ.
ಪರವಾಗಿಲ್ವಲ್ಲ, ಸೀನಿಯರ್ ಇದ್ದೀರಲ್ಲ ನೀವು.
ಹ್ಞೂ, ಸೀನಿಯಾರಿಟಿಲಿ ಇದ್ದೀವಿ ಸರ್.
ಮತ್ತು ಆ ಸೀನಿಯರಿಟಿಗೋಸ್ಕರ ನಾನು ಇದು ಕೇಳಿದ್ದು.
ಹ್ಞೂ, ಸೀನಿಯಾರಿಟಿಲಿ.
ಮೊದಲು ಯಾರಾಗಿದ್ದರು, ಎರಡನೇ ಸಲ ಯಾರಾಗಿದ್ದರು ಅಂತ.
ಹ್ಞೂ, ಹಾಗೆ ಎರಡನೇ ಪ್ರೆಸಿಡೆಂಟ್ ನಾನೇ.
ಅವ್ರ ಟೈಮಲ್ಲಿ ಎಷ್ಟಿತ್ತು ಡೆಪಾಸಿಟು?
ಅವ್ರ ಟೈಮ್ನಲ್ಲಿ ಒಂದು ಇಲ್ಲ, ವಿತ್ ಫಿಗರೇ ಹೇಳ್ಬಿಡ್ಲ ಸರ್, ನೋಡ್ಕೊಂಡು ಹೇಳಲ್ಲ ಅಥವಾ ಹೆಂಗೆ?
ಅಪ್ರಾಕ್ಸಿಮೇಟಾಗಿ ಹೇಳಿ, ಪರವಾಗಿಲ್ಲ.
ಒಂದು 50 ಲಕ್ಷದಿಂದ ಕಮೆನ್ಸ್ ಆಗಿದೆ ಸರ್ ಇದು ಇನ್ಸ್ಟಿಟ್ಯೂಷನ್ನು. ಈಗ ಬರ್ತಾ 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 ಈಗ 6,000 ಜನ ಮೆಂಬರ್ಸ್ ಇದ್ದಾರೆ. ಈಗ 5,000 5 ಲಕ್ಷ, 5 ಕೋಟಿ 85 ಲಕ್ಷ ಶೇರ್ ಕ್ಯಾಪಿಟಲ್ ಇದೆ. 25 ವರ್ಷ ಆಯಿತು. ಈಗ ಮುಂದಿನ ಈ ತಿಂಗಳು ಸೆಪ್ಟೆಂಬರ್ ಅಕ್ಟೋಬರ್ನಲ್ಲಿ ಇದನ್ನು ಸಿಲ್ವರ್ ಜುಬ್ಲಿ, ಇನ್ನು ಬೆಳ್ಳಿ ಹಬ್ಬನ ಆಚರಿಸ್ಕೊಳ್ಳೋಕ್ಕೆ ರೆಡಿ ಆಗ್ತಾ ಇದ್ದೀವಿ ಸಂಸ್ಥೆ.
ಆಚರಣೆ ಮಾಡ್ತಾ ಇದ್ದಾರೆ. SBI ಅಕೌಂಟ್ಗೆ ಎಷ್ಟು ಕೊಡ್ತೀರಿ ಇಂಟ್ರೆಸ್ಟ್ ನೀವು?
SB ಅಕೌಂಟಿಗೆ 4% ಕೊಡ್ತೀವಿ ಸರ್.
ನ್ಯಾಷನಲ್ ಬ್ಯಾಂಕಿಂದ ಜಾಸ್ತಿ ಕೊಡ್ತೀರಾ ನೀವು?
ಇಲ್ಲ, ಕೊಡ್ಬೋದು, ಬಟ್ ಇನ್ಸ್ಟಿಟ್ಯೂಷನ್ನು ನೋಡ್ಕೊಂಡು ನಮ್ಮ ಆಗು ಹೋಗುನೆಲ್ಲ ನೋಡ್ಕೊಂಡು.
ಅಲ್ಲೂ 4% ಕೊಡ್ತಾರಲ್ಲ ನ್ಯಾಷನಲ್ ಬ್ಯಾಂಕಲ್ಲಿ.
ಹೌದು ಸರ್, ನಾವು ಅಷ್ಟೇ ಕೊಡ್ತೀವಿ. ಡೆಪಾಸಿಟ್ಗೆ ಜಾಸ್ತಿ ಕೊಡ್ತೀವಿ, ಠೇವಣಿ ಇಟ್ಟರೆ ಜಾಸ್ತಿ ಕೊಡ್ತೀವಿ ಸರ್.
ಎಷ್ಟು ಕೊಡ್ತೀರಿ ಟೈಮಿಗೆ ಸೀನಿಯರ್ ಸಿಟಿಸನ್ಗೆ?
9%. ಸೀನಿಯರ್ ಸಿಟಿಸನ್ಗೆ 9, ಜನರಲ್ ಆದರೆ 8.5.
ಧೈರ್ಯವಾಗಿ ಡೆಪಾಸಿಟ್ ಮಾಡ್ಬೋದಾ?
ಹಾಂ,
ಧೈರ್ಯವಾಗಿ ಡೆಪಾಸಿಟ್ ಮಾಡ್ಬೋದಾ?
ಧೈರ್ಯವಾಗಿ ಮಾಡ್ಬೋದು ಸರ್. ಹ್ಞೂ, ಇನ್ಸ್ಟಿಟ್ಯೂಷನ್ ಆ ಥರ ಇದೆ, ಆ ಥರ ರನ್ ಮಾಡ್ತಾಯಿದ್ದೀವಿ.
ಹೆದರ್ಕೊಳ್ಳೋದು ಬೇಡವಾ?
ಹೆದರಿಕಿಲ್ಲ ಇಲ್ಲಿ, ಹೆದರೋಂಥ ಪ್ರಶ್ನೆ ಬರೋಲ್ಲ ಸರ್.
ಒಟ್ಟಿಗೆ 50 ಲಕ್ಷ ಒಂದೇ ದಿವಸ ತಂದು ಇಡ್ಬೋದಾ?
ಅದು 1 ಕೋಟಿನೂ ಇಡ್ಬೋದು ಸರ್.
ಅದಕ್ಕೆ ಇನ್ಕಮ್ ಟ್ಯಾಕ್ಸ್ ಅವ್ರದ್ದು ಏನು ತೊಂದರೆ ಬರಲ್ವಾ?
ಹೌದು, ಇನ್ಕಮ್ ಟ್ಯಾಕ್ಸು ಬರುತ್ತೆ ಸರ್. ನೀವು ಅದನ್ನು ಡಿಕ್ಲೇರ್ ಮಾಡ್ಕೊಂಡು ಇನ್ಕಮ್ ಟ್ಯಾಕ್ಸು ನೀವು ಮಾಡ್ಕೋಬೇಕು.
ಏನೋ ಅಗ್ರಿಕಲ್ಚರ್ ಲೋನಲ್ಲಿ
ಅಲ್ಲಿ 1 ಲಕ್ಷದವರೆಗೂ ಎಕ್ಸಮ್ಷನ್ ಇದೆ. ಆಮೇಲೆ TDS ಬರೋಲ್ಲ. ಯಾಕೆಂದರೆ ಮೆಂಬರ್ಶಿಪ್ ಎನ್ರೋಲ್ ಆಗಿಬಿಟ್ರೆ TDS ಬರೋಲ್ಲ ನಿಮಗೆ.
ಆವಾಗ ಡೆಪಾಸಿಟ್ ಮಾಡಬೇಕಾದ್ರೆ ಮೆಂಬರ್ಶಿಪ್ ಇರಬಾರ್ದು ಅಂತೀರಿ ನೀವು.
ಕಂಪಲ್ಸರಿ ಇರಲೇಬೇಕು. ಮೆಂಬರ್ಶಿಪ್ ಆಗಬೇಕು ಅಂದರೆ ಕಂಪಲ್ಸರಿ ಮೆಂಬರ್ ಆಗಿದ್ದರೆ ಮಾತ್ರ ತಗೊಳ್ಳಿ.
ಮತ್ತು ಮೆಂಬರ್ಶಿಪ್ ಎಂಟ್ರಿ ಆಗ್ಬಿಟ್ಟು ಬರಲ್ಲ ಅಂತೀರಲ್ಲ.
ಏನು ಸರ್?
ಮೆಂಬರ್ಶಿಪ್ ಎಂಟ್ರಿ ಆಗಿಬಿಟ್ರೆ TDS ಇರಲ್ಲ ಅಂತೀರಲ್ಲ.
ಹ್ಞೂ, ಹೌದು, TDS ಬರಲ್ಲ.
ಏನು TDS ಅಂದರೆ?
ಕೋಆಪ್ರೇಟಿವ್ ಡಿಪಾರ್ಟ್ಮೆಂಟ್ಗೆ ಅದು ವಿನಾಯಿತಿ ಇದೆ ಸರ್.
ಆ ವಿನಾಯಿತಿ ಇರಲ್ಲ.
ಹ್ಞೂ, ಬೇರೆ ಕಮರ್ಷಿಯಲ್ ಬ್ಯಾಂಕ್ನಲ್ಲಿ ವಿನಾಯಿತಿ ಇರಲ್ಲ. ಇಷ್ಟು ಪರ್ಸೆಂಟೇಜ್ ಅಂತ, ಇಷ್ಟು ವರ್ಷಕ್ಕೆ ಇಷ್ಟು ಬಡ್ಡಿ ತಗೋಬೋದು ಅಂತ ಇರುತ್ತೆ. ಅದೆಲ್ಲ ತಗೊಂಡ್ರೆ ಅದು ಡಿಕ್ಲೇರ್ ಮಾಡ್ಕೋಬೇಕಾಗತ್ತೆ.
ನಾವೊಂದು 15 ಲಕ್ಷ ಇಟ್ಟರೆ ಮಂತ್ಲಿ ಎಷ್ಟು ಕೊಡ್ತೀವಿ?
ಹ್ಞೂ, ಕ್ಯಾಲ್ಕುಲೇಟ್ ಮಾಡಿ ಹೇಳ್ತೀವಿ.
ತಿಂಗ್ಳಿಗೆ ಎಷ್ಟು ಕೊಡ್ತೀರಾ?
ಅದು 9% ಅಂತ ಕ್ಯಾಲ್ಕುಲೇಟ್ ಮಾಡ್ಕೊಡ್ತೀವಿ ಸರ್.
ಎಷ್ಟು ಕೊಡ್ತೀರಾ?
ಸೀನಿಯರ್ ಸಿಟಿಸನ್ ಆದರೆ 9%, ಜನರಲ್ ಆದರೆ 8.5% ಅಂತ ಹೇಳ್ಬೋದು.
ಎಷ್ಟು ಕೊಡ್ತೀರಾ ಹೇಳಿ ನೋಡಿ, ಅಪ್ರಾಕ್ಸಿಮೇಟ್ ಹೇಳಿ, ಪರವಾಗಿಲ್ಲ.
ಹ್ಞೂ,
ಅಪ್ರಾಕ್ಸಿಮೇಟಾಗಿ ಹೇಳಿ.
ಎಷ್ಟು? 1 ಲಕ್ಷಕ್ಕೆ ಹೇಳ್ತೀನಿ ಸರ್.
9,000 ರೂಪಾಯಿ ಬರುತ್ತೆ ಸರ್ ಒಂದು.
ಏನೂ ಕಾನ್ಫರೆನ್ಸ್ ನಡೆಯಲ್ಲ ಇವತ್ತಿನ ಸಿಸ್ಟಮಲ್ಲಿ.
ಹ್ಞೂ
ಪಬ್ಲಿಕ್ದು ಏನೂ ಕಾನ್ಫರೆನ್ಸ್ ನಡೆಯಲ್ಲ.
ಹ್ಞೂ ಸರ್.
ಯಾಕೆಂದ್ರೆ ಆಧಾರ್ ಕಾರ್ಡ್ ಹುಟ್ಟಿರೋದು ಆ ಮೂಲಭೂತವಾಗಿ.
ಮೂಲಭೂತ. ಹೌದು.
ಆಧಾರ್ ಕಾರ್ಡ್ನ ಯಾರೋ ನಮ್ಮ ನೀಲಿಕೇಣಿ ನೀಲಿಕೇಣಿ ಅವನೇ ಪ್ರವರ್ತಕರು.
ಹ್ಞೂ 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 ಹ್ಞೂ
ಯಾರು ಇದರಲ್ಲಿದ್ದವರು, ಇನ್ಫೋಸಿಸಲ್ಲಿ is one of the officer ಅವರು ನೀಲಿಕೇಣಿ, ನಂದನ್ ನೀಲಿಕೇಣಿನವರು.
ಹ್ಞೂ ಹ್ಞೂ ಹೌದು ಹೌದು. ಹ್ಞೂ
ಅದು ಹುಟ್ಟಾಕಿದ್ದೇ ಅವರು, ನಂದನ್ ನೀಲಿಕೇಣಿ ಹುಟ್ಟಾಕಿದ್ದು.
ಹ್ಞೂ ಗೊತ್ತಾಯ್ತು. ಹ್ಞೂ ಸರಿ.
ನಮ್ಮ ಎಲ್ಲ ಜಾತಕನೂ ಆಧಾರ್ ಕಾರ್ಡ್ ಕೊಡುತ್ತೆ, ಸಪ್ಲೈ ಮಾಡುತ್ತೆ ಗೌರ್ಮೆಂಟಿಗೆ.
ಖಂಡಿತ ಸರ್. ಹ್ಞೂ
ಈ ಗಣ್ಯಸಲ್ಲಿ ಒಂದು 10 ಲಕ್ಷ ಇಟ್ಟೆ, ಒಂದು 50 ಲಕ್ಷ ಇಟ್ಟೆ, ವೆಂಕಟೇಶ್ 1 ಕೋಟಿ ಇಟ್ಟೆ ಅಂತಂದರೆ ಅದು ಸಿಕ್ಕಾಕೊಂಡೇ ಸಿಕ್ಕಾಕೋತಾನೆ.
ಹ್ಞೂ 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 ಹೌದು.
ಯಾಕೆಂದರೆ RBI ಏನು ನಾವು ಇಲ್ಲಿ ಆಧಾರ್ ಕಾರ್ಡ್ ಮಾಡಿಸಿದ್ರೆ, ತಿಪಟೂರು ಮಾಡಿಸಿದ್ರೆ
ಎಲ್ಲೋದ್ರೂ ಒಂದೇ ಅಲ್ವ ಸರ್, ಕಾನೂನು ಒಂದೇ ಎಲ್ಲಿಗೆ ಹೋದ್ರು.
ಕಾಶ್ಮೀರದಲ್ಲೂ ಅದು ಬೆಲೆ ಇದೆ.
ಹ್ಞೂ ಹೌದು.
ಈ ಆಧಾರ್ ಕಾರ್ಡ್ ಕಾಶ್ಮೀರಲ್ಲೂ ಬೆಲೆ ಇದೆ. ಕಾಶ್ಮೀರ ಎಲ್ಲಿದೆ?
ಹೌದು ಹೌದು ಖಂಡಿತ.
ಪಾಕಿಸ್ತಾನ ಗಡಿ ಇದೆ.
ಹ್ಞೂ ಹ್ಞೂ ಇದೆ ಸರ್.
ಯಾಕೆಂದರೆ ನೀಲಿಕೇಣಿ ಅದು ಆಧಾರ್ ಕಾರ್ಡ್ನ ಹುಟ್ಟಾಕಿರೋ ಮೆಥಡೇ ಆಗೋದು.
ಹ್ಞೂ ಹ್ಞೂ ಸರಿ ಸರ್.
ಹಾಗೆ ಮಾಡಿದೆ. ಅದೊಂದು ಒಂದು ರೀತಿ ಅನುಕೂಲ, ಒಂದು ರೀತಿ ಜನಗಳಿಗೆ ಅನಾನುಕೂಲ, ಎರಡೂ ಇದೆ, ಬೋತ್ ಸೈಡ್.
ಹ್ಞೂ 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 ಸರಿ ಸರ್. ಹ್ಞೂ
ಮತ್ತು ನಾವು ದುಡ್ಡಿಗೆ ಇನ್ಕಮ್ ಟ್ಯಾಕ್ಸನ್ನು ಅವಾಯ್ಡ್ ಮಾಡೋ ಬಗೆ ಹೇಗೆ?
ಇನ್ಕಮ್ ಟ್ಯಾಕ್ಸ್ ಬಗ್ಗೆ ಅದನ್ನು ನಾವು ಕನ್ಸಲ್ಟು ಪರ್ಸನಲ್ ಇದಾಗ್ಬಿಡುತ್ತೆ ಸರ್. ಅದು ನಮ್ಮ ಕೋಆಪ್ರೇಟಿವ್ ಇನ್ಸ್ಟಿಟ್ಯೂಷನ್ನೇ ಎಕ್ಸಮ್ಷನ್. ನಾವು ಇನ್ಸ್ಟಿಟ್ಯೂಷನ್ ಇದೆಯಲ್ಲ ಸರ್, ಅದಕ್ಕೆ ಫುಲ್ಲಿ ಎಕ್ಸಮ್ಟೆಡ್. ನಾವು ಎಷ್ಟೇ ಪ್ರಾಫಿಟ್ ತೆಗೆದ್ರೆ ಅದಕ್ಕೆ ವಿನಾಯಿತಿ ಇದೆ. 80 ಇನ್ಕಮ್ ಟ್ಯಾಕ್ಸ್ ಆ್ಯಕ್ಟ್ ಪ್ರಕಾರ ಅದಕ್ಕೆ ವಿನಾಯಿತಿ ಇದೆ. ಅದನ್ನು ಸೊ ಅಪ್ಲೈ ಅದು apply for only for society, not individual. Individual ಅವರು ಸೆಲ್ಫ್ ಡಿಕ್ಲರೇಷನ್ ಅವ್ರು ಮಾಡ್ಕೋಬೇಕು ಡ್ಯೂಟಿ.
CA consult ಮಾಡಬೇಕು.
CA consult ನಿಮ್ಮ ಆಡಿಟ್ರನ್ನ ಕೇಳ್ಕೊಂಡು ನೀವು ಏನು ಬೇಕಾದ್ರೂ ಮಾಡ್ಕೋಬೇಕು ಸರ್.
ಎಲ್ಲೆಲ್ಲಿ ಏನೇನು ಮಾಡಬೇಕು ಅಂತ ಹೇಳ್ಕೊಡ್ತಾರೆ. ಅದನ್ನೆಲ್ಲ ಅವನು ಮಾಡ್ಕೊಂಡು ಮಾಡ್ಕೊಂಡು ಹೋಗ್ಬೇಕು.
ಮಾಡ್ಕೋಬೇಕು. ಫಾರಮ್ ನಂಬರ್ 16 ಕೊಡ್ಬೇಕು.
ಜನಗಳು ಬುದ್ಧಿವಂತರಿದ್ದಾರೆ.
ಹ್ಞೂ ಹೌದು ಸರ್.
ಏನು ಮಾಡಬೇಕು ಏನಪ್ಪ ಅಂದ್ರೆ ಯಾರು ಬಿಡಲ್ಲ. CA ಮುಖಾಂತರ
ನಾವು ಗೈಡ್ ಮಾಡ್ತೀವಿ ಸರ್ ಎಲ್ಲ ಇನ್ಸ್ಟಿಟ್ಯೂಷನ್ ಪ್ರತಿಯೊಬ್ಬರಿಗೂ. ಇಲ್ಲಿ ಇನ್ಕಮ್ ಟ್ಯಾಕ್ಸ್ ಲಿಮಿಟಿಗೆ ಬರೋಂಗೆ ಪ್ರತಿಯೊಬ್ಬರೂ ಸ್ವಲ್ಪ ದೊಡ್ಡ ಮೋರ್ ದೆನ್ 10 ಲ್ಯಾಕ್ಸ್, 10 ಲಕ್ಷ ಮೇಲ್ಪಟ್ಟು ಇದ್ದ ಸಾಲ ತಗೊಂಡ್ರೆ ಅವರಿಗೆ ಕಂಪಲ್ಸರಿ ನಾವು ಇನ್ಸಿಸ್ಟ್ ಮಾಡ್ತೀವಿ. ಇದನ್ನು ಇನ್ಕಮ್ ಟ್ಯಾಕ್ಸ್ ಇದನ್ನು ತಗೊಂಬರ್ತೀವಿ ಅಂತ ಬ್ಯಾಲೆನ್ಸ್ ಶೀಟ್ ತಗೊಂಬರ್ತೀವಿ.
ಬ್ಯಾಲೆನ್ಸ್ ಶೀಟ್ ಕೇಳ್ತೀರಾ
ನಿಮ್ಮ ಸಾಲ ಕಟ್ಟೋ ಶಕ್ತಿ ಇದೆಯಾ ಅಂತ ಹೇಳ್ಬಿಟ್ಟು ನಾವು ಗಮನಿಸ್ತೀವಿ.
ಸರ್? ಅದರ ಬಗ್ಗೆ ನನ್ನ ಒಂದು ರೀತಿಯಲ್ಲಿ ವಿರೋಧ ಇದೆ ಅಂತ ಹೇಳ್ತೀನಿ.
ಹ್ಞೂ ಹ್ಞೂ
10 ಲಕ್ಷ ಮೇಲ್ಪಟ್ಟು ನೀವು ಸಾಲ ತೊಗೊಳಕ್ಕೆ ನೀವು ಬ್ಯಾಲೆನ್ಸ್ ಶೀಟ್ ಕೊಡಿ ಅಂತ ಕೆಲವು ಬ್ಯಾಂಕ್ನವರು ಕೇಳ್ತಾ ಇದ್ದಾರೆ ತುಂಬ ವರ್ಷದಿಂದ.
ಹೌದು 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 ಸರ್.
ಅವ್ರಿಗೆ ಬ್ಯಾಲೆನ್ಸ್ ಶೀಟ್ ಒಂದು ಸಲ ನಾವು ಕೊಟ್ವಿ ಅಂತ ಅಂದರೆ ಇನ್ಕಮ್ ಟ್ಯಾಕ್ಸ್ ಅವ್ರು ಏನು ಮಾಡ್ತಾರೆ?
ಹೌದು ಹೌದು. ಹ್ಞೂ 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 ಬರಲೇಬೇಕು ಅಂತ ಏನಿಲ್ಲ ಸರ್.
ಮನೆ ಬಾಗಿಲಿಗೆ ಬರ್ತಾರಾ? ಹೇಳ್ತಾರೆ, ಬ್ಯಾಂಕ್ನವ್ರು ಹೇಳ್ತಾರೆ ಗೊತ್ತಾ ಏನು ಇಲ್ಲ, ಅದೇ ಪಾಸಿಬಿಲಿಟೀಸ್ ಇರುತ್ತೆ ಸರ್, why not?
ಇನ್ಕಮ್ ಟ್ಯಾಕ್ಸ್ ಓ ಲಿಮಿಟ್. ಹ್ಞೂ ಹ್ಞೂ
ಒಂದ್ಸಲ ಏನು ಅವ್ರು ಹೇಳ್ತಾರೆ ಬ್ಯಾಂಕ್ನವರು, ಯಾರು ಸೀನಿಯರ್ ಮ್ಯಾನೇಜರ್ ಹೇಳ್ತಾರೆ, ಏನು ನಷ್ಟ 1400 ರುಪೀಸ್ ಅಂತ ಕಟ್ಬಿಡಿ, ಏನಾಗುತ್ತೆ ನೋಡ್ಕೋಣ.
ಹ್ಞೂ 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 ಅವಾಗಿತ್ತು, ಹಿಂದೆ ಇತ್ತು, ಈಗಿಲ್ವಲ್ಲ ಸರ್.
ಒಂದು ಸಲ ನಾವು 1400 ರೂಪಾಯಿ ಕೊಟ್ಟು ಇನ್ಕಮ್ ಟ್ಯಾಕ್ಸ್ಗೆ ಅಂತ ಕಮಿಟ್ ಆದೆ ಅಂತಂದರೆ ನೆಕ್ಸ್ಟ್ ಇಯರ್ ಅವರೇ ಹೇಳ್ತಾರೆ, ಏ ಲಾಸ್ಟ್ ಇಯರ್ ನಾನು 1400 ರೂಪಾಯಿ ಕಟ್ಟೆ ಅನ್ಕೊಂಡು ಇವತ್ತು ನನಗೆ ಇನ್ಕಮ್ ಇದೆ, ನಾನು ಕಟ್ಸೋ ನಂದು 200 ರೂಪಾಯಿ ಹೆಚ್ಚಿಲ್ಲ ಅಂತಾರೆ ಅವರು.
ಹ್ಞೂ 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 ಈಗ ಪ್ರತಿಯೊಬ್ಬನಿಗೆ ಮನುಷ್ಯನ ಕರ್ತವ್ಯ ಅಲ್ವ ಸರ್? ಅರ್ನ್ ಮಾಡ್ತಾನೆ ಅಂದರೆ ಡಿಕ್ಲೇರ್ ಮಾಡ್ಕೋಬೇಕಾದ್ರೆ ಒಂದು ಡ್ಯೂಟಿ.
ಅದು ಓವರಾಲ್ ಎಲ್ಲ ಕಡೆ ಇದ್ದಿದ್ದೇ ಇದು.
ಅಂತಲ್ಲ. ಬಟ್ ಇನ್ಕಮ್ ಟ್ಯಾಕ್ಸ್ ನಾವು ಒಮ್ಮೆ ಕಮಿಟ್ ಆದರೆ ತಪ್ಪಿಸ್ಕೊಳ್ಳೋದು ಭಾಳ ಕಷ್ಟ.
ಮಾಡ್ಕೋಬೇಕು ಸರ್. ಹ್ಞೂ, ಆ ಥರ ಏನಿಲ್ಲ ಸರ್. ಯಾರೂ ಮನೆ ಬಾಗಿಲಿಗೆ ಏನು ಯಾರೂ ಬರಲ್ಲ. ನೀವು ನಿಮ್ಮ ಆದಾಯ ನೋಡ್ಕೊಂಡು ಮಾಡೋದು ನಿಮ್ಮ ಧರ್ಮ ಅಷ್ಟೇ.